ಏಕದಿನ ವಿಶ್ವಕಪ್ ಕಿರೀಟ ಗೆದ್ದ ಭಾರತೀಯ ವನಿತೆಯರು, ಲೇಡಿ ಹರಿಣಗಳ ಬೇಟೆಯಾಡಿದ ಭಾರತದ ಲೇಡಿ ಟೈಗರ್ಸ್. 47 ವರ್ಷಗಳ ಕನಸು ಈ ಮುಖಾಂತರವಾಗಿ ನನಸಾಗಿದೆ. harmanpreet kaur ಪಡೆ ಇದನ್ನ ನನಸು ಮಾಡುವಲ್ಲಿ ಯಶಸ್ವಿ ಆಗಿರೋದು. ದಕ್ಷಿಣ ಆಫ್ರಿಕಾ ವಿರುದ್ಧ 52 ರನ್ಗಳ ಭರ್ಜರಿ ಜಯವನ್ನ ಗಳಿಸಲಾಗಿದೆ. ಶಫಾಲಿ, ದೀಪ್ತಿ ಆಲ್ರೌಂಡರ್ ಆಟಕ್ಕೆ ಈ ಜಯ ಒಲಿದಿದೆ. ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಇದೊಂದು ಐತಿಹಾಸಿಕ ಗೆಲುವು. ನೋಡಿ, ಎಲ್ಲರಿಗೂ ಸಾಕಷ್ಟು ನಿರೀಕ್ಷೆ ಅನ್ನೋದು ಇತ್ತು. ಗೆದ್ದೆ ಗೆಲ್ತೀವಿ, ಗೆಲ್ಲಲೇಬೇಕು ಅನ್ನುವಂಥದ್ದು ಪ್ರತಿ ಒಬ್ಬರಲ್ಲೂ ಕೂಡ ಇತ್ತು. ಬಹು ವರ್ಷಗಳ ಕನಸು, ಬಹು ವರ್ಷಗಳ ತಪಸ್ಸು ಇತ್ತು. ಸಾಕಷ್ಟು ಪ್ರಯತ್ನಗಳಾಗಿತ್ತು. ಕೊನೆಯ ಹಂತದಲ್ಲಿ ಎಡವುತ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇದೊಂದು ಕಪ್ಪ ನಿರೀಕ್ಷೆಯಲ್ಲಿ ಬಹಳ ವರ್ಷಗಳಿಂದ ಕಾಯ್ತಾ ಇದ್ದಂತ ಭಾರತೀಯರಿಗೆ ಕೊನೆಗೂ ಈ ಕಿರೀಟ ನಮ್ಮದಾಗಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿರೋದು. ಬರೋಬ್ಬರಿ 47 ವರ್ಷ ಅಂತಂದ್ರೆ ಯೋಚನೆ ಮಾಡಿ, 47 ವರ್ಷಗಳ ಕನಸು ನನಸಾಗಿರೋದು. harmanpreet kaur ನೇತೃತ್ವದ ಟೀಂ ಇಂಡಿಯಾ ಚೊಚ್ಚಲ ಏಕದಿನ ವಿಶ್ವಕಪ್ಗೆ ಮುತ್ತಿಟ್ಟಿದೆ. ಫೈನಲ್ ಅಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನ ಸೋಲಿಸುವ ಮೂಲಕ ಭಾರತದ ವನಿತೆಯರು ಐತಿಹಾಸಿಕ ಸಾಧನೆಯನ್ನ ಮಾಡಿರೋದು ದೇಶದಲ್ಲಿ ಹರ್ಷೋದ್ಗಾರ ಮೊಳಗಿದೆ. ನವಿ ಮುಂಬೈನ ಡಿವೈ ಪಾಟೀಲ್ ಸ್ಟೇಡಿಯಂ ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಟೀಂ ಇಂಡಿಯಾ ನಿಗದಿತ 50 ಓವರ್ನಲ್ಲಿ 7 ವಿಕೆಟ್ ಅನ್ನ ಕಳೆದುಕೊಂಡು 298 ರನ್ ಅನ್ನ ಗಳಿಸಿತು. ಈ ಗುರಿಯನ್ನ ಬೆನ್ನು ಹತ್ತಿದ ದಕ್ಷಿಣ ಆಫ್ರಿಕಾ ತಂಡದ ವನಿತೆಯರು 45.3 ಓವರ್ನಲ್ಲಿ ಎಲ್ಲ ವಿಕೆಟ್ ಅನ್ನ ಕಳೆದುಕೊಂಡು ಸೋಲಿಗೆ ಶರಣಾಗಬೇಕಾಯಿತು. 2005ರ ಏಕದಿನ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಫಸ್ಟ್ ಟೈಮ್ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಆಸೆಯ ಕಣ್ಗಳಲ್ಲೇ ನೋಡ್ಲಾಗ್ತಾ ಇತ್ತು ಆ ಕಿರೀಟವನ್ನ. ಫೈನಲಿ ಆ ಕಿರೀಟ ನಮ್ಮದಾಗಿದೆ. ಆಸ್ಟ್ರೇಲಿಯಾ ಎದುರು 98 ರನ್ಗಳಿಂದ ಸೋತು ರನ್ನರ್ ಅಪ್ ಪಟ್ಟಕ್ಕೆ ತೃಪ್ತಿ ಪಡ್ಕೊಂಡಿತ್ತು ಅವತ್ತು. 2017ರ ವಿಶ್ವಕಪ್ನಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡಿ ಫೈನಲ್ ತಲುಪಿದ ಟೀಂ ಇಂಡಿಯಾ ಟ್ರೋಫಿ ಗೆಲ್ಲೋ ಫೇವರಿಟ್ ಅನ್ಸ್ಕೊಂಡಿತ್ತು. ಆದರೆ ಕ್ರಿಕೆಟ್ ಕಾಶಿ ಲಾರ್ಡ್ನಲ್ಲಿ ಕ್ಲೋಸ್ ಮಾರ್ಜಿನ್ನಲ್ಲಿ ಕೇವಲ 9 ರನ್ನ ಅಂತರದಲ್ಲಿ ಸೋತು ಹೊರಬಂದಿತು. ಈ ಸೋಲು ಟೀಂ ಇಂಡಿಯಾದಲ್ಲಿ ಹೊಸ ಎರಾ ಆರಂಭಕ್ಕೆ ಮುನ್ನಡಿಯನ್ನ ಬರೆದಿತ್ತು. ಅಂದು ತಂಡಕ್ಕೆ ಎಂಟ್ರಿ ಕೊಟ್ಟ ಯುವ ಪಡೆ ಇವತ್ತು ಮತ್ತೊಮ್ಮೆ ತಂಡವನ್ನ ಫೈನಲ್ಗೆ ಕೊಂಡೊಯ್ದು ಟ್ರೋಫಿಯನ್ನ ಗೆದ್ದು ಸಂಭ್ರಮಿಸಿದೆ. ಟೀಂ ಇಂಡಿಯಾ ಪರ ದೀಪ್ತಿ ಶರ್ಮಾ 5, ಶಫಾಲಿ ವರ್ಮಾ 2 ಹಾಗೂ ಶ್ರೀ ಚರಣಿ 1 ವಿಕೆಟ್ ಪಡೆದ್ರು. ವಿಶೇಷ ಅಂದ್ರೆ ದೀಪ್ತಿ ಶರ್ಮಾ ಆಲ್ರೌಂಡರ್ ಆಟವಾಡಿದ್ರು. ಬ್ಯಾಟಿಂಗ್ನಲ್ಲಿ 58 ರನ್ಗಳನ್ನ ಕಾಣಿಕೆಯಾಗಿ ನೀಡಿದ್ದು ಈ ಗೆಲುವಿಗೆ ಕಾರಣ ಅವರು ಕೂಡ.
ಇನ್ನು ಕೋಟ್ಯಾಂತರ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಟೀಮ್ ಇಂಡಿಯಾ ವಿಶ್ವಕಪ್ಗೆ ಮುತ್ತಿಡ್ತಿದ್ದಂತೆಯೇ ಕೋಟ್ಯಾಂತರ ಕ್ರಿಕೆಟ್ ಅಭಿಮಾನಿಗಳು ದೇಶದಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ಕ್ರಿಕೆಟ್ ಲೋಕದ ದಿಗ್ಗಜರು ಭಾರತದ ವನಿತೆಯರ ತಂಡಕ್ಕೆ ಶುಭವನ್ನ ಹಾರೈಸ್ತಾ ಇದ್ದಾರೆ. ಟೂರ್ನಿಯ ಆರಂಭವಾದ ದಿನದಿಂದಲೂ ಟೀಮ್ ಇಂಡಿಯಾ ವಿಶ್ವಕಪ್ ಗೆಲ್ಲುವಂತ ಫೇವರೆಟ್ ತಂಡ ಅಂತಾನೆ ಅನ್ಸ್ಕೊಂಡಿತ್ತು. ಅಂತಿಗೆ ಗೆಲ್ಲುತ್ತಾ ಫೈನಲ್ವರೆಗೂ ಪ್ರವೇಶವನ್ನ ಕೂಡ ಮಾಡಿತ್ತು. ಕೊನೆಯ ಪಂದ್ಯದಲ್ಲೂ ಅದ್ಭುತ ಪ್ರದರ್ಶನವನ್ನ ನೀಡಿ ವಿಜಯೋತ್ಸವವನ್ನ ಆಚರಿಸಿದೆ. ಮೊದಲ ಬಾರಿ ವಿಶ್ವಕಪ್ಗೆ ಮುತ್ತಿಟ್ಟ ಭಾರತೀಯರ ನಾರಿಯರು ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ಅಂತ ಅನ್ಸ್ತಾ ಇರೋದು. ಕೋಟ್ಯಾಂತರ ಅಭಿಮಾನಿಗಳ ಪ್ರಾರ್ಥನೆ ಫಲಿಸಿದೆ. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಕನಸು ನನಸಾಗಿದೆ. ಚೊಚ್ಚಲ ಏಕದಿನ ವಿಶ್ವಕಪ್ ಟ್ರೋಫಿಗೆ ಟೀಮ್ ಇಂಡಿಯಾ ಮುತ್ತಿಕ್ಕಿದೆ. ಡ್ರೀಮ್ ಸಿಟಿ ಮುಂಬೈನ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ನಿನ್ನೆ ವಂದೇ ಮಾತರಂ ಜಯಘೋಷ ಮುಗಿಲೆತ್ತರಕ್ಕೆ ಮೊಳಗಿತ್ತು. ಫೈನಲ್ ಫೈಟ್ನಲ್ಲಿ ಸೌತ್ ಆಫ್ರಿಕಾವನ್ನು 52 ರನ್ಗಳ ಅಂತರದಲ್ಲಿ ಸೋಲಿಸಿ ಭಾರತದ ವೀರ ವನಿತೆಯರು ಮೊಟ್ಟ ಮೊದಲ ಬಾರಿಗೆ ಏಕದಿನ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡಿರೋದು. 2005, 17 ಈ ಬಾರಿ ವಿಶ್ವಕಪ್ನಲ್ಲಿ ಫೈನಲ್ನಲ್ಲಿ 2 ಬಾರಿ ಮುಖಭಂಗ ಅನುಭವಿಸಿದ್ದಕ್ಕೆ ಸರಿಯಾದ ಉತ್ತರವನ್ನ ಕೊಡಲಾಗಿದೆ. ಏಕದಿನ ವಿಶ್ವಕಪ್ನ ನೂತನ ಅಧಿಪತಿಯಾಗಿದ್ದೀವಿ ಅನ್ನುವಂಥ ಹೆಮ್ಮೆ ಕೂಡ ಇದೀಗ ನಮ್ಮ ಭಾರತೀಯರಿಗೆ ಇರುವಂಥದ್ದು. ಮಳೆಯಿಂದ ಸ್ವಲ್ಪ ತಡವಾಗಿ ಶುರುವಾಗಿತ್ತು ವಿಶ್ವಕಪ್ ಫೈನಲ್ ಪಂದ್ಯ. ಟಾಸ್ ಸೋತ ಭಾರತ ವನಿತೆಯರು ಮೊದಲು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಾಗ ಒಂದು ಸ್ವಲ್ಪ ನಿರಾಸೆ ಆಯಿತು. ಅಯ್ಯೋ ಮಳೆ ಬೇರೆ, ಅಯ್ಯೋ ಹಿಂಗಾಗುತ್ತೋ ಏನು ಅಂತ. ಬಟ್ ಓಪನರ್ ಶಫಾಲಿ ವರ್ಮಾ ಆರಂಭದಲ್ಲೇ ಬಿರುಸಿನ ಬ್ಯಾಟಿಂಗ್ ಮಾಡಿ ಪವರ್ ಪ್ಲೇನಲ್ಲೇ ತಂಡಕ್ಕೆ ಪವರ್ಫುಲ್ ಸ್ಟಾರ್ಟ್ ಅನ್ನ ನೀಡ್ತಾರೆ. ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಗೆದ್ದ ಟೀಮ್ ಇಂಡಿಯಾ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ಭರ್ಜರಿ ಜಯ. ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಗೆದ್ದ ಭಾರತ. ದಕ್ಷಿಣ ಆಫ್ರಿಕಾ ಗೆಲ್ಲುವುದಕ್ಕೆ 299 ರನ್ ಗುರಿಯನ್ನ ನೀಡಿದ ಭಾರತ 45.3 ಓವರ್ಗಳಲ್ಲಿ 146 ರನ್ಗಳಿಗೆ ಆಲ್ಔಟ್ ಆಗ್ಬಿಡ್ತು ದಕ್ಷಿಣ ಆಫ್ರಿಕಾ. ಭಾರತ ತಂಡ ಉತ್ತಮವಾದಂತಹ ಆಟವನ್ನ ಆಡಿರುವಂತದ್ದು. ದೀಪ್ತಿ ಶರ್ಮಾಗೆ 5 ವಿಕೆಟ್, ಶಫಾಲಿ ವರ್ಮಾಗೆ ವಿಕೆಟ್ ಸಿಕ್ಕಿದೆ. ಶ್ರೀ ಚರಣಿಗೂ ಕೂಡ ಒಂದು ವಿಕೆಟ್ ಸಿಕ್ಕಿದೆ. ಈ ಮುಖಾಂತರವಾಗಿ ಜಯ ನಮ್ಮದಾಗಿದೆ. ಸಾಕಷ್ಟು ಎಫರ್ಟ್ ಅಂತೂ ಈ ಆಟದಲ್ಲಿ ಇತ್ತು. ಓಪನರ್ ಶಫಾಲಿ ವರ್ಮಾ ಅದರ ಜೊತೆಗೆ ಬಿರುಸಿನ ಬ್ಯಾಟಿಂಗ್ ಒಂದ್ ಕಡೆ ಮಾಡಿದ್ರೆ ಮತ್ತೊಂದು ಕಡೆಯಲ್ಲಿ ಅನುಭವಿ smriti mandhana ಎಚ್ಚರಿಕೆ ಆಟವಾಡಿದ್ರು. ಶಫಾಲಿಗೆ ಒಳ್ಳೆ ಸಾಥ್ ನೀಡಿ ಮೊದಲ ವಿಕೆಟ್ಗೆ 104 ರನ್ಗಳ ಜೊತೆಯಾಟವನ್ನ ಕಾಣಿಕೆಯಾಗಿ ನೀಡಿದ್ರು. 58 ಎಸೆತಗಳಲ್ಲಿ 45 ರನ್ ಗಳಿಸಿದ ಸ್ಮೃತಿ ಎಡಗೈ ಸ್ಪಿನ್ನರ್ ಕ್ಲೋಯ್ ಟ್ರಯಾನಾ ಬೌಲಿಂಗ್ನಲ್ಲಿ ವಿಕೆಟ್ ಕೀಪರ್ಗೆ ಕ್ಯಾಚ್ ನೀಡ್ತಾರೆ. ಮೂರನೇ ವಿಕೆಟ್ಗೆ ಶಫಾಲಿ ಮತ್ತು ಜೆಮಿಮಾ ರಾಡ್ರಿಗಸ್ 62 ರನ್ಗಳ ಜೊತೆವಾಟ ಆಡ್ತಾರೆ. ಎರಡರ ನಡುವೆ ಶಫಾಲಿ 87 ರನ್ ಗಳಿಸಿ ಮೀಡಿಯಂ ಫೇಸರ್ ಕಾಕಾ ಬೌಲಿಂಗ್ನಲ್ಲಿ ಔಟ್ ಆಗ್ತಾರೆ. ಜೆಮಿಯಾ ಸಹ 24 ರನ್ ಗಳಿಸಿ ಕಾಕಾಗೆ ಎರಡನೇ ಬಾರಿಗೆ ಔಟ್ ಆಗುವಂತ ಪರಿಸ್ಥಿತಿ ಬರುತ್ತೆ. ಅಷ್ಟಾದ್ರೂ ಕೂಡ ಆಟ ಅದ್ಭುತವಾಗಿ ಆಟ ಆಡಿದ್ದಾರೆ.